ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿ ಕೆಲವರಿಗೆ ಬೋರ್ ಅನಿಸ್ಬೋದು, ಆದರೆ ಪ್ರಕೃತಿನ ನಂಬೇಕು ನಾವು. ಪ್ರಕೃತಿನ ಮಣ್ಣನ್ನು ನಂಬಿದವ್ರು ಯಾರು ಕೆಟ್ಟಿಲ್ಲ. ಆದರೆ ಈಗಿನ ಯುಗದಲ್ಲಿ ಪ್ರಕೃತಿಯನ್ನು ಕೆಡಿಸ್ತಾ ಇದ್ದೀವಿ ನಾವು. ಕಾರಣ ಆ ರಾಸಾಯನಿಕ ಈ ರಾಸಾಯನಿಕಗಳು ಹಾಕಿ ಪ್ರಕೃತಿಯನ್ನು ಕೆಡಿಸ್ತಾ ಇದ್ದೀವಿ ನಾವು. ಪ್ರಕೃತಿನ ಕೆಡಿಸ್ಬಾರ್ದು ಯಾವತ್ತು. ಯಾವತ್ತು ಪ್ರಕೃತಿ ಕೆಡಿಸಲ್ವೋ, ಕೆಡುವುದಿಲ್ವೋ, ಆಗ ನಮಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ, ಒಂದು ಕಡೆಯಿಂದ ಹುಟ್ಟಿದ ಮಕ್ಕಳಿಂದ ಮುದುಕರಾಗೋ ತನಕ ಆ ರಾಸಾಯನಿಕ, ಆ ಗೊಬ್ಬರ, ಈ ಗೊಬ್ಬರ ಅಂತ ಹಾಕಿ ಭೂಮಿನ ಕೆಡಿಸ್ತಾ ಇದ್ದೀವಿ. ಯಾವಾಗ ಭೂಮಿ ಕೆಟ್ಟೋಗುತ್ತೋ ಆಗ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆ ಕಾಯಿಲೆಗಳಿಗೆ ವಾಸಿ ಮಾಡ್ಕೋಬೇಕಂದ್ರೆ ಆಸ್ಪತ್ರೆಗೆ ಹೋಗ್ತೀವಿ. ಆಸ್ಪತ್ರೆಗೆ ಹೋಗಿ ಇಲ್ಲಿ ಹಾಕಿರ್ತೀವಿ ಭೂಮಿಗೆ, ಅಲ್ಲೂ ದುಡ್ಡು ಕೊಟ್ಟು ಮತ್ತೆ ತೆಗೆಸ್ಕೊಳ್ಳೋಕ್ಕೆ ಅಲ್ಲಿಗೆ ಹೋಗ್ತೀವಿ ನಾವು. ಆದ್ದರಿಂದ ಅಂತಹ ಒಂದು ಪ್ರಮೇಯವನ್ನು ಬೇಡ ನಮಗೆ. ಪ್ರಕೃತಿ ಕೊಟ್ಟಷ್ಟೇ ತೃಪ್ತಿ ಪಡಬೇಕು ನಾವು. ಅತಿ ಹೆಚ್ಚು ಲಾಭಕ್ಕೋಗಿ ಅದೇ ಹೀಲ್ಡ್ ಅಂತೀರಲ್ಲ, ಇಳುವರಿಗೋಗಿ ಅನೇಕ ರೀತಿಯ ರಾಸಾಯನಿಕಗಳು ಹೊಡೆದು ಆ ಈಲ್ಡನ್ನು ತೆಗೆದುಕೊಂಡು ಅದನ್ನು ಸೇವನೆ ಮಾಡಿ ನಮ್ಮ ದೇಹ ಕೆಡಿಸ್ಕೊಳ್ಳೋ ಬದಲು ನಮಗೆ ಅನೇಕ ರೀತಿಯ ಗಿಡ ಮರಗಳಿಂದ ನಮ್ಮ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ನೋಡಿ, ಇದು ಬೆಲೂನ್ ಕಾಯಿ ಅಂತೀವಿ, ಬೆಲೂನ್ ಬುಡ್ಡೆ ಅಂತೀವಿ. ಇದು ಒಂದು ವೈಲ್ಡಲ್ಲಿ ಬಿಡುವಂಥದ್ದು. ಇದು ಈ ಒಂದು ಸೊಪ್ಪನ್ನು ನೋಡಿ, ನಮ್ಮ ಹಾಗಲಕಾಯಿ ಸೊಪ್ಪಿದ್ದಂಗೆ ಇದೆ ಇದು. ಇದನ್ನು ತೆಲುಗಲ್ಲಿ ಚೆನ್ನಾಗಿ ಅಂತಾರೆ, ಬುಡ್ಡ ಕಾಕರ ಅಂತಾರೆ, ಅಂದರೆ ಬುಡ್ಡ ಹಾಗಲಕಾಯಿ ಅಂತ. ಈ ಸೊಪ್ಪು ಒಂದಿಷ್ಟು ಕಲೆಕ್ಟ್ ಮಾಡ್ಕೊಂಡೋಗಿ ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಅಕ್ಕಿ ರೊಟ್ಟಿ ಎಲ್ಲಿ ಮಿಕ್ಸ್ ಮಾಡಿ ಸೇವನೆ ಮಾಡ್ತಾ ಬಂದರೆ ಅಲರ್ಜಿ ಅಂತೀವಲ್ಲ, ಆ ಅಲರ್ಜಿಯನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ.
ಅದೇ ಅಲರ್ಜಿ ಬಂದಾಗ ನವೆ ಅಲ್ಲಿ ನವೆ ಇಲ್ಲಿ ನವೆ ಅಂದ್ಬಿಟ್ಟು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಆ ಒಂದು ಇದು ಇನ್ನೊಂದು ಆ ಟ್ಯಾಬ್ಲೆಟ್ ಸೇವನೆ ಮಾಡಿದಾಗ ಆ ಸ್ವಲ್ಪ ಹೊತ್ತಿಗೆ ಶಮನ ಆಗುತ್ತೆ, ಮತ್ತೆ ಬರ್ತದೆ. ಆದರೆ ಇದು ಒಂದು ನಾಲ್ಕೈದು ಸರ್ತಿ ಅಥವಾ ನಾಲ್ಕೈದು ಸಾರಿ ತಿಂತಾ ಬಂದರೆ, ಸೇವನೆ ಮಾಡ್ತಾ ಬಂದರೆ ಏನಾಗುತ್ತೆ, ಶಾಶ್ವತವಾಗಿ ಅಲರ್ಜಿನೇ ಬರಲ್ಲ. ಕಾರಣ ಆ ರಕ್ತದಲ್ಲಿ ಇದು ಅಡಕವಾಗಿ ಆ ರಕ್ತದಲ್ಲಿರುವಂಥ ಹೇರ್ಪೇರನ್ನು ತೆಗೆದುಬಿಟ್ಟು ಇದು ಅದಕ್ಕೆ ಸಪೋರ್ಟ್ ಕೊಡ್ತದೆ ಸ್ನೇಹಿತರೆ. ಇಷ್ಟು ಶಕ್ತಿ ಈ ಒಂದು ಬಳ್ಳಿಗಿದ್ದ ಮೇಲೆ ನಾವು ಇದನ್ನು ಯಾಕೆ ನಾವು ಯೂಸ್ ಮಾಡಬಾರ್ದು, ಯಾಕೆ ನಾವು ಅದನ್ನು ಸೇವನೆ ಮಾಡಬಾರ್ದು? ಇದು ಸೇವನೆಯಿಂದ ನಮಗಷ್ಟು ಲಾಭಗಳಿವೆ ನೋಡಿ. ಪ್ರಕೃತಿ ಎಲ್ಲಂದ್ರಲ್ಲೇ ಕೊಡ್ತದೆ, ಎಲ್ಲಂದ್ರಲ್ಲಿ ಒಂಥರ ನೋಡ್ಲಿಕ್ಕೆ ಅಷ್ಟು ಚಂದವಾಗಿ ನೋಡಿ, ಎಲ್ಲಂದ್ರಲ್ಲೇ ಬೇರೆ ಬೇರೆ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಎಲ್ಲ ಇದೆ. ಈ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಇದನ್ನು ಉಪಯೋಗಿಸ್ಕೋಬೇಕು ನಾವು ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ. ಪ್ರತಿಯೊಬ್ಬರು ಅವರು ನೋಡಿ ಅವ್ರು ಉಪಯೋಗಿಸ್ಕೊತ ಬಂದರೆ ಅವ್ರ ಮನೆಗೆ ಅವರೇ ವೈದ್ಯರಾಗ್ತಾರೆ. ನಮಸ್ಕಾರ ಸ್ನೇಹಿತರೆ.